ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಧರ್ಮಬಂಧುಗಳೇ, ಈ ವರ್ಷದ ಈ ವಿಶ್ವಾವಸು ಸಂವತ್ಸರದ ಶರನ್ನವರಾತ್ರಿ ಮಹೋತ್ಸವದ ಮಂಗಳೋತ್ಸವದ ಶುಭ ಸಂದರ್ಭದ ಈ ಒಂದು ದರ್ಬಾರು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಇವತ್ತು ವಿಜಯದಶಮಿ. ವಿಜಯದಶಮಿಯನ್ನು ಭಾರತೀಯ ಸಂಸ್ಕೃತಿಯಲ್ಲಿ ಅಧರ್ಮದ ಮೇಲೆ ಧರ್ಮಕ್ಕೆ ಸದಾ ವಿಜಯ, ಅಸತ್ಯದ ಮೇಲೆ ಸತ್ಯಕ್ಕೆ ಸದಾ ವಿಜಯ, ಅನೀತಿಯ ಮೇಲೆ ನೀತಿ ಮಾರ್ಗಕ್ಕೆ ಸದಾ ವಿಜಯ ಎನ್ನುವುದನ್ನು ಜಗತ್ತಿಗೆ ಸಾರಲು ನಮ್ಮ ಹಿರಿಯರು ಈ ವಿಜಯದಶಮಿಯನ್ನು ಒಂದು ಸಂದರ್ಭವಾಗಿ ಇಟ್ಟುಕೊಂಡು ಮಾನವ ಜನಾಂಗದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಧರ್ಮ ಮತ್ತು ಅಧರ್ಮ ಇವುಗಳ ನಡುವೆ ಸಂಘರ್ಷ ಎದುರಾದಾಗ ಮನುಷ್ಯ ಸದಾ ಧರ್ಮವನ್ನೇ ಎತ್ತಿ ಹಿಡಿಯಬೇಕು, ಧರ್ಮವನ್ನೇ ಪಾಲಿಸಬೇಕು. ಸರ್ವಂ ಧರ್ಮೇ ಪ್ರತಿಷ್ಠಿತಂ ತಸ್ಮಾತ್ ಧರ್ಮಂ ಪರಮಂ ವದಂತಿ ಅಂತ ಹೇಳುವ ಹಾಗೆ ಎಲ್ಲವೂ ಧರ್ಮದಲ್ಲೇ ಇರುವುದರಿಂದ ಮನುಷ್ಯನ ಲೌಕಿಕ ಉನ್ನತಿ, ಪಾರಮಾರ್ಥಿಕ ಶ್ರೇಯಸ್ಸು ಇವೆರಡಕ್ಕೂ ಕೂಡ ಧರ್ಮವೇ ಕಾರಣವಾಗಿರುವುದರಿಂದ ಧರ್ಮವನ್ನೇ ಮನುಷ್ಯ ಸದಾ ಆಯ್ಕೆ ಮಾಡ್ಕೊಬೇಕು ಎನ್ನುವ ಸಂದೇಶವನ್ನು ಈ ವಿಜಯದಶಮಿಯ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ತಿಳ್ಕೋಬೇಕು. ವಿಜಯದಶಮಿ ದಿವಸ ಭಗವಾನ್ ಶ್ರೀರಾಮಚಂದ್ರ ರಾವಣಾಸುರನ ಮೇಲೆ ವಿಜಯವನ್ನು ಸಾಧಿಸಿದ ದಿನ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಅಷ್ಟೇ ಅಲ್ಲ, ಪಾಂಡವರು ಅಜ್ಞಾತವಾಸವನ್ನು ಮುಗಿಸಿ ಶಸ್ತ್ರಗಳನ್ನು ಹೊರಗೆ ತೆಗೆದು ವಿರಾಟ್ ಮಹಾರಾಜನ ಪರವಾಗಿ ಯುದ್ಧವನ್ನು ಮಾಡಿ ಜಯವನ್ನು ಸಾಧಿಸಿದ ದಿನ.
ಒಂದು ಘಟನೆ ರಾಮಾಯಣದ ಘಟನೆ, ಇನ್ನೊಂದು ಘಟನೆ ಮಹಾಭಾರತದ ಘಟನೆ. ಇವೆರಡು ಹೇಳ್ತಾ ಇದೆ, ಸದಾ ಜಗತ್ತಿನಲ್ಲಿ ಅಧರ್ಮ ಎದುರಾದಾಗ ಧರ್ಮವಂತರು ಹೋರಾಟವನ್ನು ಮಾಡಲೇಬೇಕು. ಅಧರ್ಮವು ಉತ್ತುಂಗಕ್ಕೆ ಏರಿದಾಗ ಅದು ಜಗತ್ತಿನ ಅಶಾಂತಿಗೆ, ಸಂಘರ್ಷಕ್ಕೆ, ದ್ವೇಷಕ್ಕೆ ಕಾರಣ ಆದಾಗ ಧರ್ಮ ಮಾರ್ಗದಲ್ಲಿರ್ತಕ್ಕಂಥವರು ಖಂಡಿತವಾಗಿಯೂ ಕೂಡ ಹೋರಾಟವನ್ನು ಮಾಡಲೇಬೇಕು. ಹೋರಾಟ ಮಾಡಿದ ಕೂಡಲೇ ಮಾಡಲಿಕ್ಕೆ ಆರಂಭ ಮಾಡಿದ ನಂತರ ಕೆಲವೊಮ್ಮೆ ತಾತ್ಕಾಲಿಕವಾಗಿ ಸೋಲು ಎದುರಾಗ್ಬೋದು, ಕಷ್ಟ ನಷ್ಟಕ್ಕೆ ಗುರಿಯಾಗ್ಬೋದು, ನೋವುಗಳನ್ನು ಸಮತ್ವ ಭಾವದಿಂದ ಸ್ವೀಕಾರ ಮಾಡ್ತಕ್ಕಂತಹ ಒಂದು ಸನ್ನಿವೇಶ ಎದುರಾಗ್ಬೋದು. ಆದರೆ ಹೋರಾಟವನ್ನು ನಿಲ್ಲಿಸಬಾರ್ದು. ಅಂತಿಮವಾಗಿ ಧರ್ಮಕ್ಕೆ ವಿಜಯ ಆಗುತ್ತೆ. ಧರ್ಮ ಎಲ್ಲಿದೆಯೋ ಅಲ್ಲಿ ಜಯ ಇದೆ. ಯಥೋ ಧರ್ಮ ತಥೋ ಜಯ. ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಜಯ ಇದೆ, ಎಲ್ಲಿ ಧರ್ಮ ಇದೆಯೋ ಅಲ್ಲಿ ದೇವರಿದ್ದಾನೆ ಎನ್ನುವುದನ್ನು ಈ ಎರಡೂ ಘಟನೆಗಳು ಸಮಸ್ತ ಮಾನವ ಜನಾಂಗಕ್ಕೆ ಸ್ಪಷ್ಟವಾಗಿ ತಿಳಿಸಿಕೊಡ್ತಾ ಇದೆ. ನಾವೇನು ನವರಾತ್ರಿ ಮಾಡಿದ್ದು ವಿಜಯದಶಮಿ ಮಾಡ್ಕೊಂಡು ಹೋದು ಅಂತಲ್ಲ. ಜೀವನವೇ ಒಂದು ಹೋರಾಟ, ಆನಂದಕ್ಕಾಗಿ ಮಾಡ್ತಕ್ಕಂಥ ಹೋರಾಟ, ಸಂತೋಷಕ್ಕಾಗಿ ಮಾಡ್ತಕ್ಕಂಥ ಹೋರಾಟ, ನೆಮ್ಮದಿಗಾಗಿ ಮಾಡ್ತಕ್ಕಂಥ ಹೋರಾಟ, ಸುಖಕ್ಕಾಗಿ ಮಾಡ್ತಕ್ಕಂಥ ಹೋರಾಟ. ಹೋರಾಟ ಎಲ್ಲಿವರೆಗೆ ಯಾರಿಗೂ ಗೊತ್ತಿಲ್ಲ. ಜೀವನ ಅನಿಶ್ಚಯವಾಗಿದೆ. ಭೂಮಿಗೆ ಬಂದಿದ್ದೇವೆ, ಬಾಳಿ ಹೋಗಲೇಬೇಕು. ಪ್ರತಿಕ್ಷಣವೂ ಜೀವನ ಹೋರಾಟ. ಅಧರ್ಮ ಧರ್ಮ ಇದರ ಸಂಘರ್ಷ ನಮ್ಮ ಮನಸ್ಸೊಳಗೆ ನಡೀತಾ ಇರ್ತದೆ. ಆಗ ನಾವು ಈ ರಾಮಾಯಣ ಘಟನೆಗಳನ್ನು, ಮಹಾಭಾರತದ ಘಟನೆಗಳನ್ನು ಪ್ರೇರಣೆಯಾಗಿ ತೆಗೆದುಕೊಂಡು ಸದಾ ಧರ್ಮ ಮಾರ್ಗದಲ್ಲೇ ಹೋಗಬೇಕು. ನೋಡಿ, ಇವೆರಡು ರಾಮಾಯಣ ಮಹಾಭಾರತ ಇದು ಇತಿಹಾಸ ಗ್ರಂಥಗಳು. ಭಾರತೀಯ ಸಂಸ್ಕೃತಿಗೆ ಸೇರಿದ ಅತ್ಯಂತ ಪ್ರಮುಖವಾದ ಎರಡು ಇತಿಹಾಸ ಗ್ರಂಥಗಳು. ಇತಿಹಾಸ ಗ್ರಂಥಗಳು ಅಂತ ಹೇಳಿದ ಕೂಡಲೇ ಅದು ಕಥೆ ಅಂತ ತಿಳ್ಕೊಬಾರ್ದು. ಇತಿಹಾಸ ಅಂದರೆ ಏನು? ಭೂತಕಾಲದಲ್ಲಿ ನಡೆದಿರ್ತಕ್ಕಂತಹ ನೈಜ ಘಟನೆಗಳನ್ನು ಅರ್ಥಪೂರ್ಣವಾಗಿ ಯಥಾವತ್ತಾಗಿ ವಿವರಣೆ ಕೊಡ್ತಕ್ಕಂಥದ್ದು ಇತಿಹಾಸ. ಭೂತಕಾಲ ನಡೆದಿರ್ತಕ್ಕಂಥ ಘಟನೆಗಳಿಗೆ ಅರ್ಥಪೂರ್ಣವಾದ ಯಥಾವತ್ತಾದ ಆ ಒಂದು ವಿವರಣೆ ಕೊಡ್ತಕ್ಕಂತಹ ಆ ಒಂದು ಗ್ರಂಥಗಳು ಇತಿಹಾಸ ಗ್ರಂಥಗಳು. ಇತಿ ಅಂದರೆ ಹೀಗೆ, ಹ ಆಸ, ಇತ್ತಲ್ಲವೇ, ಹೀಗೆ ಇತ್ತಲ್ಲವೇ. ಹೀಗೆ ಇತ್ತಲ್ಲ ಅಂದರೆ ಇದ್ದಿದ್ದಿನಿದ್ದಾಗ ಹೇಳುವುದು, ಕಲ್ಪನೆಗೆ ಅವಕಾಶ ಇಲ್ಲ. ರಾಮಾಯಣ ಜಗತ್ತಿನ ಮೊದಲನೇ ಆದಿಕಾವ್ಯ. ಹೆಮ್ಮೆಯಿಂದ ಹೇಳ್ಕೊಬೇಕು. ನಮ್ಮ ಸಂಸ್ಕೃತಿಯ ಮೇಲೆ ಅಪಾರವಾಗಿರ್ತಕ್ಕಂಥ ಸ್ವಾಭಿಮಾನ ಇರಬೇಕು ನಮಗೆ. ರಾಮಾಯಣ ಜಗತ್ತಿನ ಆದಿಕಾವ್ಯ. ಮಹಾಭಾರತ ಜಗತ್ತಿನಲ್ಲೇ ಅತ್ಯಂತ ದೊಡ್ಡ ಕಾವ್ಯ. ಎಷ್ಟಿದೆ? 1,00,000 ಶ್ಲೋಕಗಳನ್ನು ಹೊಂದಿದೆ. ನಾವು ಓದುದಿರಲಿ, ಎಷ್ಟೋ ಸಂದರ್ಭದಲ್ಲಿ ಅದರಲ್ಲಿ ಎಷ್ಟು ಪರ್ವ ಇದೆ, ಎಷ್ಟು ಶ್ಲೋಕ ಇದೆ ಅದು ಗೊತ್ತಿರುವುದಿಲ್ಲ. ಮಹಾಭಾರತದಲ್ಲಿ ಎಷ್ಟು ಶ್ಲೋಕ ಇದೆ? 1,00,000 ಶ್ಲೋಕಗಳಿದ್ದಾವೆ. ನೋಡಿ, ಎಷ್ಟೊಂದು ದೊಡ್ಡ ಗ್ರಂಥ ಅದು ಮಹಾಭಾರತ. ಅದು ಇತಿಹಾಸ, ನಡೆದಿರ್ತಕ್ಕಂಥ ಘಟನೆಗಳನ್ನು ನೈಜ ರೂಪದಲ್ಲಿ ಜಗತ್ತಿಗೆ ಕೊಟ್ಟಿದೆ. ಇವತ್ತು ವಿಜಯದಶಮಿ, ರಾವಣಾಸುರನ ಸಂಹಾರ ಮಾಡಿರ್ತಕ್ಕಂಥ ದಿನ ಅಂತ ಹೇಳ್ತಾ ಇದೆ. ಭಗವಾನ್ ಶ್ರೀರಾಮಚಂದ್ರ ಲಂಕೆಯಲ್ಲಿ ಜಯವನ್ನು ಸಾಧಿಸಿದ ಸುದಿನ. ಇಲ್ಲಿ ಧರ್ಮ ಅಧರ್ಮ, ರಾವಣಾಸುರನು ಬಹಳ ಬುದ್ಧಿವಂತ, ಮಹಾಶೂರ. ಆದರೆ ಅವನು ಅಹಂಕಾರದಿಂದ, ದುರಭಿಮಾನದಿಂದ ಆ ಅನೀತಿಯ ಮಾರ್ಗವನ್ನು ಹಿಡಿದಾಗ ಧರ್ಮದ ಸಾಕಾರ ಸ್ವರೂಪನಾಗಿರ್ತಕ್ಕಂಥ ರಾಮಚಂದ್ರ ಆ ಅಧರ್ಮದ ವಿರುದ್ಧ ಹೋರಾಟ ಮಾಡಬೇಕಾಯಿತು. ಹೋರಾಟ ಮಾಡುವಾಗ ನೋಡಿ ಎಷ್ಟು ನೋವಾಯಿತು, ಎಷ್ಟು ಕಷ್ಟ ಅನುಭವಿಸಬೇಕಾಯಿತು, ಸುಲಭಕ್ಕಾಗಿಲ್ಲ. ರಾವಣಾಸುರನ ಮೇಲೆ ಜಯವನ್ನು ಸಂಪಾದನೆ ಮಾಡಿಕೊಳ್ಬೇಕಾದ್ರೆ ಭಗವಾನ್ ಶ್ರೀರಾಮಚಂದ್ರ ಅನೇಕ ಕಷ್ಟ ನಷ್ಟಗಳನ್ನು ಹೊಂದಬೇಕಾಯಿತು. ಆದರೂ ಕೂಡ ಶಾಸ್ತ್ರ ಹೇಳ್ತಾ ಇದೆ, ಹಿರಿಯರು ಹೇಳ್ತಾ ಇದ್ದಾರೆ, ಧರ್ಮದ ಹೋರಾಟ ನಿರಂತರವಾಗಿದ್ದಾಗ ಆ ಸೋಲನ್ನು ಕೂಡ ಸಮಭಾವದಿಂದ ಸ್ವೀಕಾರ ಮಾಡ್ತಾ ಆ ಧರ್ಮ ಮಾರ್ಗಕ್ಕೆ ಅಂಟಿಕೊಂಡಿದ್ದಾಗ ಖಂಡಿತವಾಗಿಯೂ ಕೂಡ ಯಾರು ಧರ್ಮ ಮಾರ್ಗದಲ್ಲಿರ್ತಾರೋ ಅವರಿಗೆ ಜಯ ಸಿಕ್ಕೇ ಸಿಗುತ್ತೆ. ನೋಡಿ, ಧರ್ಮ ಎನ್ನುವ ಪದಕ್ಕೆ ವ್ಯಾಪಕವಾಗಿರ್ತಕ್ಕಂಥ ವಿಶಾಲವಾಗಿರ್ತಕ್ಕಂಥ ಅರ್ಥ ಇದೆ. ಧರ್ಮ ಅಂದರೆ ಕೆಲವೊಮ್ಮೆ ನಾವು ಮತ ಅಂದರೆ ಮತೀಯ ಭಾವನೆಗಳನ್ನು ತಿಳಿಸ್ತಕ್ಕಂಥ ಮತ ಅಂತ ಉಪಯೋಗಿಸ್ತೇವೆ. ಧರ್ಮ ಅಂತ ಹೇಳಿಕೊಳ್ಳೆ ಕೆಲವೊಮ್ಮೆ ಕರ್ತವ್ಯ ಎನ್ನುವ ದೃಷ್ಟಿಯಿಂದ ಅದನ್ನು ಉಪಯೋಗಿಸ್ತೇವೆ. ಆದರೆ ಇಲ್ಲಿ ಅಧರ್ಮದ ಮೇಲೆ ಧರ್ಮದ ವಿಜಯ ಎನ್ನುವ ವಿಚಾರ ಬಂದಾಗ ಧರ್ಮ ಅಂತಂದರೆ ನ್ಯಾಯವಾದ ಮಾರ್ಗ, ಸತ್ಯವಾದ ಮಾರ್ಗ, ಸರ್ವಕಾಲಕ್ಕೂ ಸರ್ವ ದೇಶಕ್ಕೂ ಸರ್ವ ಜನಕ್ಕೂ ಸಮಾನವಾಗಿ ಅನ್ವಯವಾಗುವ ಜೀವನದ ಮೌಲ್ಯಗಳನ್ನು ಎತ್ತಿ ತೋರಿಸುವ ಮಾರ್ಗ ಧರ್ಮ ಮಾರ್ಗ. ಸರ್ವಕಾಲಕ್ಕೂ ಸರ್ವಜನಕ್ಕೂ ಸರ್ವದೇಶಕ್ಕೂ ಸತ್ಯವನ್ನೇ ಹೇಳಬೇಕು, ಪರೋಪಕಾರ ಮಾಡಬೇಕು, ಮಾನವತ್ವವನ್ನು ಪರಿಪೂರ್ಣವಾಗಿ ವಿಕಾಸ ಮಾಡ್ಕೊಬೇಕು, ಎಲ್ಲರನ್ನೂ ತನ್ನಂತೆ ಭಾವಿಸಿಕೊಂಡು ಪ್ರೀತಿಸಬೇಕು. ಇವೆಲ್ಲವೂ ಕೂಡ ಸರ್ವದೇಶಕ್ಕೂ ಸರ್ವಜನಕ್ಕೂ ಸರ್ವಕಾಲಕ್ಕೂ ಸಮಾನವಾಗಿ ಅನ್ವಯವಾಗುವ ಜೀವನದ ಮೌಲ್ಯಗಳು. ಈ ಮೌಲ್ಯಗಳ ಪಥ ಏನಿದೆ, ಮಾರ್ಗ ಏನಿದೆ, ಅದು ಧರ್ಮ ಮಾರ್ಗ. ಇದು ಜಗತ್ತಿನ ಕಲ್ಯಾಣದ ಮಾರ್ಗ. ಇದು ಮಾನವರೆಲ್ಲರೂ ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ, ಸ್ನೇಹ ಸೌಹಾರ್ದಗಳಿಂದ, ಶಾಂತಿ ಸಮಾಧಾನಗಳಿಂದ ಸಮಾಜದಲ್ಲಿ ಬಾಳಲು ನಮ್ಮ ಹಿರಿಯರು ತೋರಿಸಿರ್ತಕ್ಕಂಥ ಮಾರ್ಗ. ಆದ್ದರಿಂದ ಧರ್ಮ ಮಾರ್ಗ ಅಂತ ಹೇಳಿಕೊಳ್ಳೆ ಅದು ಯಾವುದೋ ಒಂದು ಧರ್ಮ ಮತದ ದೃಷ್ಟಿಯಿಂದ ತಿಳ್ಕೊಬಾರದು. ಆ ಧರ್ಮ ಈ ಧರ್ಮ ಅದಲ್ಲ. ನಮ್ಮ ಪ್ರಾಚೀನ ಋಷಿಮುನಿಗಳು ಈ ಧರ್ಮ ಎನ್ನುವ ಪದಕ್ಕೆ ಅತ್ಯಂತ ವ್ಯಾಪಕವಾಗಿರ್ತಕ್ಕಂಥ ಅರ್ಥವನ್ನು ಕೊಟ್ಟಿದ್ದಾರೆ. ಧರ್ಮೋ ಧಾರಯತೆ ಪ್ರಜಾಃ, ಎಲ್ಲರನ್ನೂ ಸಮಾಜದಲ್ಲಿ ಒಟ್ಟಾಗಿ ಬಾಳುವಂತೆ ಮಾಡುವುದು ಧರ್ಮ. ಎಲ್ಲರನ್ನೂ ಕೂಡ ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ, ಶಾಂತಿ ಸಮಾಧಾನಗಳಿಂದ, ಸ್ನೇಹ ಸೌಹಾರ್ದಗಳಿಂದ ಒಂದು ಒಳ್ಳೆಯ ಕುಟುಂಬದಂತೆ ಸಮಾಜದಲ್ಲಿ ಒಂದುಗೂಡಿಸುವ ನಿಟ್ಟಿನಲ್ಲಿ ಬದುಕುವಂತೆ ಮಾಡುವುದು ಧರ್ಮ. ಅದು ಧರ್ಮ. ಇಂತಹ ಧರ್ಮವನ್ನು ನಾವು ಪಾಲಿಸಬೇಕು. ಇಂತಹ ಧರ್ಮಕ್ಕೆ ಪೆಟ್ಟು ಬಿದ್ದಾಗ ನಾವು ಹೋರಾಟ ಮಾಡಬೇಕು. ಆ ಧರ್ಮದ ಹೋರಾಟದಲ್ಲಿ ಸೋಲು ಉಂಡರೂ ಕೂಡ ನಾವು ಯಾವತ್ತೂ ಕೂಡ ತಾಳ್ಮೆಯನ್ನು, ಆತ್ಮವಿಶ್ವಾಸವನ್ನು ಕಳ್ಕೊಳ್ಬಾರದು. ಇದು ಭಾರತೀಯ ಸಂಸ್ಕೃತಿ ನಮಗೆ ತಿಳಿಸ್ಕೊಡ್ತಕ್ಕಂಥ ವಿಚಾರ ಆಗಿದೆ.
ಈ ಇತಿಹಾಸ ಗ್ರಂಥಗಳು ಭಾರತೀಯ ಸಂಸ್ಕೃತಿಗೆ ಸೇರತಕ್ಕಂಥ ಇತಿಹಾಸ ಗ್ರಂಥಗಳು. ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು. ಸಂಸ್ಕೃತಿ ಅಂದರೆ ಏನು ನೋಡಿ, ನಮ್ಮ ಭಾರತೀಯ ಸಂಸ್ಕೃತಿ ಅಂತಂದರೆ ಭಾರತ ದೇಶದಲ್ಲಿ ಜನಿಸಿ ವಿಕಾಸವಾದ ಸಂಸ್ಕೃತಿ. ಭಾರತ ದೇಶದಲ್ಲಿ ಜನಿಸಿ ವಿಕಾಸವಾದ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ. ಒಂದು ದೇಶದಲ್ಲಿ ಸಂಸ್ಕೃತಿ ಹೇಗೆ ರೂಪುಗೊಳ್ಳುತ್ತದೆ ಅಂತ ಕೇಳಿದರೆ, ಒಂದು ದೇಶದಲ್ಲಿ ಉಗಮವಾದ ಆಧ್ಯಾತ್ಮಿಕ, ಧಾರ್ಮಿಕ, ಸಾಹಿತ್ಯಿಕ, ಕಲಾತ್ಮಕ, ಐತಿಹಾಸಿಕ, ವೈಜ್ಞಾನಿಕ ಮುಂತಾದ ಮೌಲ್ಯಗಳು ಅತ್ಯಂತ ವ್ಯವಸ್ಥಿತವಾಗಿ, ಕ್ರಮಬದ್ಧವಾಗಿ ಧ್ರುವೀಕರಣಗೊಳ್ಳುತ್ತಾ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಪ್ರವಾಹದಂತೆ ನಿರಂತರವಾಗಿ ಸಾಗುತ್ತಾ ಪರಂಪರೆಯಾಗಿ ರೂಪುಗೊಂಡು ಜನಮಾನಸದಲ್ಲಿ ಸ್ಥಿರವಾಗಿ ನೆಲೆ ನಿಂತು ಜನರ ಜೀವನದಲ್ಲಿ ಅಭಿವ್ಯಕ್ತವಾದಾಗ ಅದು ಆ ದೇಶದ ಸಂಸ್ಕೃತಿ ಎಂದೆನಿಸಿಕೊಳ್ಳುತ್ತದೆ. ನೋಡಿ, ಸಂಸ್ಕೃತಿ ಅಂತ ಹೇಳ್ತಕ್ಕಂಥ ಇದಕ್ಕೆ ಎಷ್ಟು ವಿಶಾಲವಾದ ಅರ್ಥವನ್ನು ನಮ್ಮ ಋಷಿಮುನಿಗಳು ಕೊಟ್ಟಿದ್ದಾರೆ. ಒಂದು ದೇಶದಲ್ಲಿ ಉಗಮವಾದ, ಜನಿಸಿದ ಆಧ್ಯಾತ್ಮಿಕ, ಧಾರ್ಮಿಕ, ಸಾಹಿತ್ಯಿಕ, ಐತಿಹಾಸಿಕ, ವೈಜ್ಞಾನಿಕ, ಕಲಾತ್ಮಕ ಮೌಲ್ಯಗಳು ಅತ್ಯಂತ ಕ್ರಮಬದ್ಧವಾಗಿ ಮತ್ತು ವ್ಯವಸ್ಥಿತವಾಗಿ ಧ್ರುವೀಕರಣಗೊಳ್ಳುತ್ತಾ ಒಂದು ತಲೆಮಾರಿಂದ ಮತ್ತೊಂದು ತಲೆಮಾರಿಗೆ, ಮತ್ತೊಂದು ತಲೆಮಾರಿಂದ ಇನ್ನೊಂದು ತಲೆಮಾರಿಗೆ ಪ್ರವಾಹದಂತೆ ನಿರಂತರವಾಗಿ ಸಾಗುತ್ತಾ ಪರಂಪರೆಯಾಗಿ ರೂಪುಗೊಂಡು ಜನಮಾನಸದಲ್ಲಿ ಸ್ಥಿರವಾಗಿ ನೆಲೆ ನಿಂತು ಜನರ ಜೀವನದಲ್ಲಿ ಅಭಿವ್ಯಕ್ತವಾದಾಗ ಅದು ಆ ದೇಶದ ಸಂಸ್ಕೃತಿ ಎಂದೆನಿಸಿಕೊಳ್ಳುತ್ತದೆ. ಆದ್ದರಿಂದ ಭಾರತೀಯ ಸಂಸ್ಕೃತಿ ಅಂತಂದರೆ ಭಾರತ ದೇಶದಲ್ಲಿ ಜನಿಸಿ ವಿಕಾಸವಾದ ಸಂಸ್ಕೃತಿ. ಹಾಗೆ ನೀವೆಲ್ಲ ಯಾವ ದೇಶದ ಸಂಸ್ಕೃತಿ ಸೇರಿದ್ದೀರಿ ಅಂತ ಕೇಳಿದರೆ ಭಾರತೀಯ ಸಂಸ್ಕೃತಿಗೆ ಸೇರಿದ್ದೀರಿ. ವೈದಿಕ ಇರಬಹುದು, ವೈಷ್ಣವ ಇರಬಹುದು, ಶಾಕ್ತ ಇರಬಹುದು, ಶೈವ ಇರಬಹುದು, ಆಗಮ ಇರಬಹುದು, ಜೈನ ಇರಬಹುದು, ಬೌದ್ಧ ಇರಬಹುದು, ಸಿಖ್ ಇರಬಹುದು, ವೀರಶೈವ ಲಿಂಗಾಯತ ಇರಬಹುದು. ಈ ಎಲ್ಲ ಶ್ರೇಷ್ಠ ಸಂಪ್ರದಾಯಗಳು ಕೂಡ ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ ಸಂಪ್ರದಾಯಗಳು ಆಗಿವೆ. ಎಲ್ಲ ಶ್ರೇಷ್ಠ ಸಂಪ್ರದಾಯಗಳಿಗೂ ಕೂಡ ಭಾರತೀಯ ಸಂಸ್ಕೃತಿಯೇ ಮಾತ್ರ ಸ್ಥಾನದಲ್ಲಿದೆ. ಆದ್ದರಿಂದ ಭಾರತೀಯ ಸಂಸ್ಕೃತಿಯ ವೈಭವವನ್ನು, ಅದರ ಶ್ರೇಷ್ಠತ್ವವನ್ನು ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ತಿಳ್ಕೊಬೇಕು. ಭಾರತೀಯ ಸಂಸ್ಕೃತಿ ಜಗತ್ತಿಗೆ ಹೇಳ್ತಾ ಇದೆ ಅಂತ ಕೇಳಿದರೆ, ಧರ್ಮ ಅಧರ್ಮ, ಸತ್ಯ ಮಾರ್ಗ ಅಸತ್ಯ ಮಾರ್ಗ, ಇವುಗಳ ಆಯ್ಕೆ ಬಂದಾಗ ನಾವು ಸದಾ ಸತ್ಯ ಮಾರ್ಗವನ್ನೇ ಆರಿಸ್ಕೋಬೇಕು. ತಾತ್ಕಾಲಿಕ ಲಾಭಕ್ಕಾಗಿ ಧರ್ಮವನ್ನು ಬಿಡಬಾರದು. ಅನುಕೂಲ ಸಿಂಧು ಸಿದ್ಧಾಂತಕ್ಕಾಗಿ ಧರ್ಮವನ್ನು ಬಿಡಬಾರದು. ಸ್ವಾರ್ಥಕ್ಕಾಗಿ ಧರ್ಮವನ್ನು ಬಿಡಬಾರದು. ಧರ್ಮ ಅಂದ್ರೇನು ಮತ್ತೆ ಮತ್ತೆ ಹೇಳ್ತಾ ಇದ್ದೇವೆ, ನ್ಯಾಯ ಮಾರ್ಗ. ಎಲ್ಲಿ ನ್ಯಾಯ ಇದೆಯೋ ಅಲ್ಲಿ ಆತ್ಮವಿಶ್ವಾಸ ಇರುತ್ತದೆ. ಎಲ್ಲಿ ನ್ಯಾಯ ಇದೆಯೋ ಅಲ್ಲಿ ದೇವರಿದ್ದಾನೆ. ನೋಡಿ, ಪಾಂಡವರು ಕೌರವರು ಕುರುವಂಶ. ಇವತ್ತು ಎರಡು ಘಟನೆಯ ಬಗ್ಗೆ ಹಿಂದೆ ಹಿರಿಯ ಹೇಳ್ತಾ ಇದ್ದಾರೆ. ವಿಜಯದಶಮಿ ದಿವಸ ಒಂದು, ರಾವಣನ ಮೇಲೆ ಭಗವಾನ್ ಶ್ರೀರಾಮಚಂದ್ರ ವಿಜಯವನ್ನು ಸಾಧಿಸಿದ ಸುದಿನ. ಇನ್ನೊಂದು, ಪಾಂಡವರು ಅಜ್ಞಾತವಾಸವನ್ನು ಮುಗಿಸಿ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಈ ದಿನ ತಮ್ಮ ಶಸ್ತ್ರಾಸ್ತ್ರಗಳನ್ನು ಹೊರಗೆ ತೆಗೆದು ವಿರಾಟ್ ರಾಜನ ಪರವಾಗಿ ಗೋಗ್ರಹಣದ ವಿಷಯದಲ್ಲಿ ಯುದ್ಧವನ್ನು ಮಾಡಿ ಇವತ್ತು ವಿಜಯ ಪ್ರಾಪ್ತಿಯನ್ನು ಗಳಿಸಿದ ಸುದಿನ ಅಂತ ಹೇಳ್ತಾ ಇದೆ. ಇಲ್ಲಿ ಎರಡರೊಳಗೂ ಸ್ಪಷ್ಟವಾಗಿ ನೋಡ್ತಾ ಇದೆ. ಕುರುವಂಶವನ್ನು ನೋಡಿದರೆ ಕುರುವಂಶ ಯಾರೋ ಪಾಂಡವರು ಮತ್ತು ಕೌರವರು. ಭಾರತ ದೇಶದಲ್ಲಿ, ಭಾರತೀಯ ಸಂಸ್ಕೃತಿಯ ದೇಶದಲ್ಲಿ ಎರಡು ವಂಶಗಳು ಪ್ರಧಾನವಾಗಿದೆ. ಒಂದು ಚಂದ್ರವಂಶ, ಇನ್ನೊಂದು ಸೂರ್ಯವಂಶ. ಸೂರ್ಯವಂಶದಲ್ಲಿ ಅತಿರಥ ಮಹಾರಾಜರು, ಚಕ್ರವರ್ತಿಗಳು, ಭಗವಾನರು ಎಲ್ಲರೂ ಬಂದಿದ್ದಾರೆ. ನೋಡಿ, ಭಗವಾನ್ ಶ್ರೀರಾಮಚಂದ್ರ ಸೂರ್ಯವಂಶ, ಇಕ್ಷ್ವಾಕು ವಂಶಕ್ಕೆ ಸೇರತಕ್ಕಂಥವನು. ಜೈನ ಪರಂಪರೆಯ 24 ತೀರ್ಥಂಕರರಲ್ಲಿ 22 ತೀರ್ಥಂಕರರು ಸೂರ್ಯವಂಶಕ್ಕೆ, ಇಕ್ಷ್ವಾಕು ವಂಶಕ್ಕೆ ಸೇರಿರ್ತಕ್ಕಂಥವರು. ಭಗವಾನ್ ಗೌತಮ ಬುದ್ಧರು ಇಕ್ಷ್ವಾಕು ವಂಶಕ್ಕೆ ಸೇರಿರ್ತಕ್ಕಂಥವರು. ಎಲ್ಲರನ್ನೂ ಪ್ರೀತಿ ಮಾಡಬೇಕು, ಜೋಡಿಸುವುದು ಧರ್ಮ.
ಒಡೆಯುವುದು ಅಧರ್ಮ, ಜೋಡಿಸುವುದು ಪುಣ್ಯ, ಒಡೆಯುವುದು ಪಾಪ. ಇವತ್ತೇನು ಮಾಡ್ತಾ ಇದ್ದಾರೆ ಸಮಾಜದಲ್ಲಿ? ತಮ್ಮ ಸ್ವಾರ್ಥದ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ನಮ್ಮ ಸಂಸ್ಕೃತಿಯನ್ನು, ಪರಂಪರೆಯನ್ನು ವ್ಯವಸ್ಥಿತವಾಗಿ ಒಡೆಯುವಂತಹ ಕೆಲಸ ಆಗ್ತಾ ಇದೆ. ಇದಕ್ಕೆಲ್ಲ ನೀವೇ ಉತ್ತರ ಕೊಡಬೇಕು. ಆಗಬೇಕಾಗಿದ್ದು ಜನಜಾಗೃತಿ. ಯಾರಾದರೂ ನಿಮ್ಮನ್ನು ಜಾತಿಯ ಆಧಾರದ ಮೇಲೆ, ಸಂಸ್ಕೃತಿಯ ಆಧಾರದ ಮೇಲೆ, ಭಾಷೆಯ ಆಧಾರದ ಮೇಲೆ ಒಡಿತಾ ಇದ್ದಾರೆ ಅಂತಂದರೆ ಒಂದು ನಿಮಿಷ ಯೋಚನೆ ಮಾಡಿ ನೋಡಿ, ಅವರಿಗೆ ಸ್ವಾರ್ಥ ಇದ್ದೇ ಇರ್ತದೆ. ತಿಳ್ಕೊಳ್ಳಿ. ಯಾರಾದರೂ ಇವತ್ತು ಸಮಾಜವನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಂದರೆ ಒಂದು ನಿಮಿಷ ಸುಮ್ಮನೆ ನಿರ್ಲಿಪ್ತರಾಗಿ, ಯಾಕೆ ನಮ್ಮ ಹಿರಿಯರನ್ನು ಮಾತು ಹೇಳ್ತಾ ಇದ್ದಾರೆ, ಸತ್ಯವು ಯಥಾರ್ಥವಾಗಿ ಸ್ಫುರಿಸಬೇಕಾದರೆ ಮನುಷ್ಯನು ತಟಸ್ಥ ಭಾವದಿಂದ ಅದನ್ನು ವಿಚಾರ ಮಾಡಬೇಕು. When you think about dualistic issues only with neutral attitude, you will have true vision of truth. This is what Adi Shankara says. ಸತ್ಯವು ಮನುಷ್ಯನಿಗೆ ಯಥಾರ್ಥವಾಗಿ ಗೋಚರವಾಗಬೇಕಾದರೆ ಅಂಟಿಕೊಂಡು ವಿಚಾರ ಮಾಡಬಾರದು. ನಿಮಗೆ ಜಾತಿ ಪ್ರೇಮ, ಹುಚ್ಚು ಪ್ರೇಮ ಇದೆ ಅಂದ್ಕೊಳ್ಳಿ ಅಲ್ವಾ? ಜಾತಿ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲ. ನಾವು ಹೇಳ್ತೇವೆ, ವ್ಯಾಖ್ಯಾನ ಪೀಠದ ಕೂತು ಹೇಳ್ತಾ ಇದ್ದೇವೆ, ಅರ್ಥನೇ ಇಲ್ಲ ಅದಕ್ಕೆ. ಆದರೆ ಇವತ್ತು ಭಾರತವನ್ನು ಅದೇ ಆಳ್ತಾ ಇದೆ. ಒಂದು ಕಡೆ ಜಾತ್ಯತೀತರು ಅಂತ ಹೇಳ್ಕೊಳ್ತೀವಿ, ಮತ್ತೊಂದು ಕಡೆ ಜಾತಿ ಗಣತಿ ಮಾಡ್ತೀವಿ. ಎಂಥ ವಿಪರ್ಯಾಸ ನೋಡಿ. ಒಂದು ಕಡೆಯಿಂದ ಎಲ್ಲ ಸಮಾನತೆ ಅಂತ ಹೇಳ್ತೇವೆ, ಮತ್ತೊಂದು ಕಡೆ ನಾವೇ ಭೇದ ಭಾವ ಸೃಷ್ಟಿಸ್ತಾ ಇದ್ದೇವೆ. ನಮ್ಮ ಕಾರ್ಯಾಂಗವನ್ನು, ನ್ಯಾಯಾಂಗವನ್ನು, ಶಾಸಕಾಂಗವನ್ನು ತಮ್ಮ ಕೈಲಿಟ್ಕೊಂಡಿರ್ತಕ್ಕಂಥವರಿಗೆ ಸಮಾನತೆ ನಿಜವಾಗಿ ತರಬೇಕು ಅಂತ ಇಚ್ಛೆ ಇಲ್ಲ. ಒಡೆದು ಆಳುವ ನೀತಿ ಅಷ್ಟೇ, ಒಡೆದು ಆಳುವ ನೀತಿ, ಒಡೆದು ಆಳುವ ನೀತಿ. ಆದ್ದರಿಂದ ನಾವು ವಿಚಾರ ಮಾಡಬೇಕು. ಯಾವುದೇ ಒಂದು ದ್ವಂದ್ವ ವಿಷಯವನ್ನು ವಿಚಾರ ಮಾಡುವಾಗ ಅಂಟಿಕೊಂಡು ವಿಚಾರ ಮಾಡಬಾರದು. ನಿಮಗೆ ಎರಡು ಮಕ್ಕಳಿರ್ತಾರೆ. ಚಿಕ್ಕ ಮಗುವಿನ ಮೇಲೆ ತುಂಬ ಪ್ರೀತಿ ಅನ್ಕೊಳ್ಳಿ ಅಮ್ಮನಿಗೆ, ಹೌದಾ? ಆಗ ಚಿಕ್ಕ ಮಗು ತಪ್ಪು ಮಾಡಿದರೆ ಯಾರಿಗೆ ಬೈತಾರೆ? ದೊಡ್ಡ ಮಗುಗೆ ಬೈತಾರೆ. ದೊಡ್ಡ ಮಗು ತಪ್ಪು ಮಾಡಿದರೆ ದೊಡ್ಡ ಮಗುಗೆ ಬೈತಾರೆ. ಯಾಕೆ? ತಿಳ್ಕೊಳ್ಳಿ, ನಮ್ಮಲ್ಲಿ ಅಷ್ಟೇ ಕೆಲವರು ಇರ್ತಾರೆ ಸತ್ಯ. ಅದಕ್ಕೆ ಶಂಕರಾಚಾರ್ಯ ಒಂದು ಮಾತು ಹೇಳ್ತಿದ್ದಾರೆ, ಆದಿಶಂಕರ ಭಗವತ್ಪಾದರು, ನೋಡ್ಯಪ್ಪ, ಸತ್ಯವನ್ನು ವಿಚಾರ ಮಾಡಬೇಕಾ, ಮೂರನೇ ವ್ಯಕ್ತಿಯಾಗಿ ಮಾಡಿ. When you think about dualistic issues only with neutral attitude, you will have true vision of truth. ಸತ್ಯವ ಯಥಾರ್ಥವಾಗಿ ಗೊತ್ತಾಗಬೇಕಾದ್ರೆ ಥರ್ಡ್ ಪರ್ಸನ್ ಆಗಿ ಯೋಚನೆ ಮಾಡಿ, ಪಕ್ಕಾ ಗೊತ್ತಾಗತ್ತೆ. ನೀವು ಅಂಟಿಕೊಂಡು ವಿಚಾರ ಮಾಡಿದರೆ, ನಾ ಈ ಸಮುದಾಯಕ್ಕೆ ಸೇರಿದ್ದೀನಿ, ನಮ್ಮ ಸಮುದಾಯದವ್ರು ಏನು ಮಾಡಿದ್ರು ನಮ್ಗೆ ಸರಿ ಅಂತ ಅನಿಸುತ್ತೆ.